ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಶ್ರಾವಣ ಮಾಸದಲ್ಲಿ ಬರುವಂಥ ಮೂರನೇ ಶುಕ್ರವಾರ, ಎರಡನೇ ಶುಕ್ರವಾರ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿಲ್ಲ ಅಂಥವರು ನಾಳೆ ಮೂರನೇ ಶುಕ್ರವಾರ ಆಚರಣೆ ಮಾಡ್ಬೋದು. ಕಳಸ ಸ್ಥಾಪನೆ ಯಾವ ಟೈಮಲ್ಲಿ ಮಾಡಬೇಕು, ಹಾಗೆಯೇ ವರಮಹಾಲಕ್ಷ್ಮಿ ಪೂಜೆಯನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾಳೆ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು, ಐದು ಏಲಕ್ಕಿ ಕಾಯಿನ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆ ಆದ ನಂತರ ಆ ಐದು ಏಲಕ್ಕಿ ಕಾಯಿನ ಎಲ್ಲಿಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾಳೆ ಬೆಳಗ್ಗೆ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ಶ್ರೀಗಂಧದ ಪೌಡರ್. ಈ ಪೌಡರು ಅರಿಶಿನ ಕುಂಕುಮದ ಅಂಗಡಿಗಳೆಲ್ಲ ಸಿಗುತ್ತೆ. ಇಲ್ಲ ಅಂದರೆ ಗಂಧದ ಕಲ್ಲಿತ್ತು ಅಂದರೆ ನೀವು ಕೂಡ ಸ್ವಲ್ಪ ತೆಗೆದು ಅದನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಬೋದು. ಇಲ್ಲಾಂದರೆ ಗಂಧದ ಪೌಡ್ರೇ ಸಿಗುತ್ತೆ ಸ್ನೇಹಿತರೆ, ಅದನ್ನು ಒಂದು ಚಿಟಿಕೆ ಆಗೋಷ್ಟು ನೀವು ಸ್ನಾನದ ನೀರಿಗೆ ಹಾಕ್ಕೊಳ್ಬೇಕಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ಪರ್ಲ್ ಅಂದರೆ ಮುತ್ತು. ಈ ಮುತ್ತುಗಳನ್ನು ನೀವು ರಾತ್ರಿನೇ ಒಂದು ಬೌಲಲ್ಲಿ ನೀರಿಗೆ ನೆನೆಸಾಕ್ಬಿಡಿ. ತಣ್ಣೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಆ ಪರ್ಲೆಲ್ಲ ನೀವು ತೆಗೆದು ನಂತರ ಆ ನೀರಿರುತ್ತಲ್ಲ, ಆ ನೀರನ್ನು ನೀವು ಬಕೆಟ್ ನೀರಿಗೆ, ಸ್ನಾನ ಮಾಡೋ ಬಕೆಟ್ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಬೆಳಗ್ಗೆ ನೀವು ಹಾಕಕ್ಕೆ ಹೋಗ್ಬೇಡಿ, ರಾತ್ರಿನೇ ನೆನೆಸಿಡಿ. ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನೀವು ಅದಕ್ಕೆ ಸ್ನಾನದ ನೀರಿಗೆ ಹಾಕ್ಕೊಬೇಕಾಗತ್ತೆ. ಮೂರನೇ ವಸ್ತು ಯಾವುದು ಅನ್ನೋದಾದರೆ ಅರಿಶಿನ. ಒಂದು ಚಿಟಿಕೆ ಆಗೋಷ್ಟು ನೀವು ಅರಿಶಿನವನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ಮೂರು ವಸ್ತುಗಳನ್ನು ನೀವು ಸ್ನಾನದ ಬಕೆಟ್ಗೆ ಹಾಕಿ ಒಂದು ಎರಡು ನಿಮಿಷ ಅಥವಾ ಒಂದು ಐದು ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನ ಮಾಡಿ. ಅಕಸ್ಮಾತ್ ಪರ್ಲಿಲ್ಲ, ಮುತ್ತಿರಲಿಲ್ಲ ಅಂದರೂ ಪರವಾಗಿಲ್ಲ, ಅರಿಶಿನ ಗಂಧ ಮತ್ತು ನಿಮಗೆ ಅರಿಶಿಣದ ಪೌಡರನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಿ. ಪರ್ಲೇನಾದರೂ ಇತ್ತು ಅಂದರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಆ ನೀರನ್ನು ಹಾಕಿ ಸ್ನಾನ ಮಾಡ್ಬೋದು. ನೆಕ್ಸ್ಟ್ ವೀಕು ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಪೂಜೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನೋಡಿ, ಅಂಥವರು ನಾಳೆ ಮೂರನೇ ಶುಕ್ರವಾರ ಪೂಜೆ ಮಾಡ್ಕೊಳ್ಬೋದು. ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ಕೊಬೋದು. ಯಾವ ಟೈಮಲ್ಲಿ ಕಳಸ ಸ್ಥಾಪನೆ ಮಾಡಬೇಕು ಅನ್ನೋದಾದರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆನೇ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ನಾಲ್ಕು ನಲವತ್ತರಿಂದ ಐದೂವರೆ ತನಕ ನೀವು ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ಕೊಬೋದು. ಅಕಸ್ಮಾತ್ ಆಗಲಿಲ್ಲ ಆ ಟೈಮಲ್ಲಿ ಅನ್ನೋದಾದರೆ ಅಮೃತ ಸಿದ್ಧಿ ಯೋಗ ನಿಮಗೆ ಆರು ಹದಿಮೂರರಿಂದ ಏಳು ಐವತ್ನಾಲ್ಕರ ತನಕ ಇರುತ್ತೆ. ಆ ಟೈಮಲ್ಲಿ ಕೂಡ ಪೂಜೆ ಮಾಡ್ಕೊಬೋದು. ಇನ್ನು ರಾಹುಕಾಲ ಬಂದು ನಾಳೆ ಹತ್ತುವರೆಯಿಂದ ಹನ್ನೆರಡುವರೆ ಇರುತ್ತೆ. ಆ ಟೈಮಲ್ಲಿ ನೀವು ಪೂಜೆ ಮಾಡ್ಕೊಳ್ಳೋದು ಬೇಡ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಶ್ರಾವಣ ಮಾಸದಲ್ಲಿ ಶುಕ್ರವಾರ ದಿನ ಯಾವ ರೀತಿಯಾಗಿ ಮಹಾಲಕ್ಷ್ಮಿ ಮುಂದೆ ನಾವು ಏಲಕ್ಕಿ ಕಾಯಿನ ಇಟ್ಟು ಪೂಜೆ ಮಾಡ್ಕೊಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಆಕರ್ಷಣೆ ಹೆಚ್ಚಾಗತ್ತೆ. ವೈವಾಹಿಕ ಜೀವನದಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗತ್ತೆ. ಹಾಗಾದರೆ ಶ್ರಾವಣ ಮಾಸದಲ್ಲಿ ನಾವು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು, ಹಾಗೆಯೇ ಗಂಡ ಹೆಂಡತಿ ಕೂಡ ಒಟ್ಟಿಗೆ ದುಡಿತಾ ಇದ್ರೂ ಕೂಡ ಮನೇಲಿ ಹಣ ನಿಲ್ತಾರಲ್ಲ, ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಶುಕ್ರವಾರದ ದಿನ, ಅದರಲ್ಲೂ ಶ್ರಾವಣ ಶುಕ್ರವಾರದ ದಿನ ಸಾಯಂಕಾಲ ಪೂಜೆ ಮಾಡೋ ಟೈಮಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಸಂಜೆ ನೀವು ಮಹಾಲಕ್ಷ್ಮಿಯ ಮುಂದೆ ಐದು ಏಲಕ್ಕಿ ಕಾಯಿನ, ಅಂದರೆ ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿನ ಒಂದು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಬೇಕಾಗತ್ತೆ. ಆ ಕೆಂಪು ಬಟ್ಟೆನೂ ಅಷ್ಟೇ ಸ್ವಲ್ಪ ಚಿಕ್ಕದಾಗೇ ಇರಲಿ, ಹೊಸ ಬಟ್ಟೆನೇ ಆಗಬೇಕು. ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆ ತೊಗೊಳಕ್ಕೆ ಹೋಗ್ಬೇಡಿ. ಹೊಸ ಬಟ್ಟೆಯಲ್ಲಿ ಅದು ಕಾಟನ್, ಪಾಲಿಸ್ಟರ್ ಯಾವುದಾದ್ರೂ ಪರವಾಗಿಲ್ಲ, ಚಿಕ್ಕದಾಗಿರುವಂಥ ಒಂದು ಕೆಂಪು ಬಟ್ಟೆ ತೊಗೊಂಡು ಅದರಲ್ಲಿ ಐದು ಏಲಕ್ಕಿ ಕಾಯಿನ ಇಟ್ಟು ಗಂಟು ಕಟ್ಟಿ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಡಬೇಕಾಗತ್ತೆ. ಅಂದರೆ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಡಿ. ಸಾಧವಾಗಿ ನೀವು ಮೊಸರನ್ನ ಹಾಕ್ಬೋದು, ಅಥವಾ ಸಿಹಿ ಪೊಂಗಲ್ ಹಾಕ್ಬೋದು, ಅಥವಾ ಬೇಳೆ ಹೋಳಿಗೆ ಹಾಕ್ಬೋದು. ಈ ರೀತಿಯಾದ ಸಿಹಿ ಪದಾರ್ಥವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಅಲ್ಲೇ ನೀವು ದೇವ್ರ ಮನೇಲೆ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ, ಅಥವಾ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡೋದು, ಹಾಗೆಯೇ ಶ್ರೀ ಸೂಕ್ತವನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಕಡ್ಡಿ ಕರ್ಪೂರದಿಂದ ಎಲ್ಲ ಆರತಿ ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ತುಪ್ಪದ ಆರತಿಯನ್ನು ಕೂಡ ಮಾಡಿದಾದಮೇಲೆ ಇನ್ನೇನು ರಾತ್ರಿ ನೀವು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಊಟ ಎಲ್ಲ ಆಗಿ ಮಲ್ಗಕ್ಕೆ ಹೋಗೋ ಸಮಯದಲ್ಲಿ ನೀವು ಆ ಗಂಟನ್ನು ತೊಗೊಂಡೋಗಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಅದುವರೆಗೂ ದೇವ್ರ ಮನೇಲೇ ಇರಲಿ, ಇನ್ನೇನು ಮಲ್ಗಕ್ಕೆ ಹೋಗ್ತೀರಿ ಅನ್ನೋ ಸಮಯದಲ್ಲಿ ನೀವು ಆ ಗಂಟನ್ನು ತೊಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಿ. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಉಳಿತಾಳೆ. ನಿಮಗೆ ಹಣದ ಸಮಸ್ಯೆ ಅನ್ನೋದು ಬರಲ್ಲ. ಯಾರೆಲ್ಲ ನಾನು ಸೈಟ್ ತೊಗೊಬೇಕು, ಮನೆ ತೊಗೊಬೇಕು, ದುಡ್ಡು ಕೂಡಿಡಬೇಕು ಅಂತಿರಲ್ಲ, ಅಂಥವ್ರು ಎಲ್ಲರೂ ಈ ರೀತಿಯಾಗಿ ಏಲಕ್ಕಿ ಕಾಯಿಂದ ಈ ರೆಮಿಡಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಇಯರು ನೀವು ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ಒಂದು ಸೈಟ್ ಆಗಲಿ, ಅಥವಾ ಮನೆಯನ್ನು ತಗೊಳ್ಳೋದಾಗಲಿ, ಅಥವಾ ನಿಮ್ಮ ಮಕ್ಕಳ ಎಜುಕೇಷನ್ಗೆ ಚೆನ್ನಾಗಿ ದುಡ್ಡು ಬರೋದಾಗಲಿ ಈ ರೀತಿಯಾಗಿ ಆಗತ್ತೆ. ಇನ್ನು ಶ್ರಾವಣ ಮಾಸದ ಶುಕ್ರವಾರದಂದು ನೀವು ಸಾಯಂಕಾಲ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಶಿವನಿಗೆ ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ನಂತರ ಅದೇ ಸ್ಥಳದಲ್ಲಿ, ಅಂದರೆ ನೀವು ಈಶ್ವರನ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಶಿವನ ಪಂಚಾಕ್ಷರಿ ಮಂತ್ರವನ್ನು ನೀವು ಹೇಳ್ಕೊಬೇಕಾಗತ್ತೆ. ಅದು ಎಷ್ಟು ಸಾರಿ ಅನ್ನೋದಾದರೆ ನೂರ ಎಂಟು ಸಾರಿ ನೀವು ಶಿವ ಪಂಚಾಕ್ಷರಿಯನ್ನು ಹೇಳ್ಕೊಬೇಕು. ಯಾವುದದು ಅನ್ನೋದಾದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪ ಮಾಡಬೇಕಾಗತ್ತೆ. ಇನ್ನು ಅಲ್ಲೇ ಕೂತ್ಕೊಂಡು ನೀವು ಈಶ್ವರನ ದೇವಸ್ಥಾನದಲ್ಲೇ ಕೂತ್ಕೊಂಡು ಒಂದು ಮಹಾಲಕ್ಷ್ಮಿಯ ಮಂತ್ರವನ್ನು ಕೂಡ ಪಠಿಸ್ಕೊಬೇಕು. ನಿಮ್ಗೆ ಯಾವ್ದು ಬರುತ್ತೋ ಆ ಮಹಾಲಕ್ಷ್ಮಿಯ ಮಂತ್ರವನ್ನು ಪಠಿಸ್ಕೊಳ್ಳಿ. ಇಲ್ಲ ಅಂದರೆ ಶ್ರೀಂ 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 ಅಂದ್ರೂ ಮಹಾಲಕ್ಷ್ಮಿ ಮಂತ್ರನೇ ಇದು. ಹಾಗಾಗಿ ನೀವು ಸಂಪತ್ತಿನ ಒಡತಿ ಮಹಾಲಕ್ಷ್ಮಿಯನ್ನು ನೀವು ಅಲ್ಲೇ ಕೂತ್ಕೊಂಡು ನೀವು ಮಹಾಲಕ್ಷ್ಮಿಯ ಮಂತ್ರವನ್ನು ಹೇಳ್ಕೊಳ್ಳೋದು, ಹಾಗೆಯೇ ಶಿವನ ಪಂಚಾಕ್ಷರಿ ಮಂತ್ರವನ್ನು ಕೂಡ ಹೇಳ್ಕೊಂಡ್ರೆ ನೀವು ನಿಮ್ಮ ಹಣದ ಸಮಸ್ಯೆ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಮದುವೆ ವಿಳಂಬ ಆಗ್ತಾ ಇದೆ, ವಯಸ್ಸು ಮೀರಿ ಹೋಗ್ತಾ ಇದೆ, ಮೂವತ್ತು ಮೂವತ್ತೈದು ವರ್ಷ ಆಗ್ತಾ ಇದೆ, ಆದರೂ ನನ್ನ ಮಗಳಿಗೆ ಮದುವೆ ಆಗ್ತಾ ಇಲ್ಲ, ನನ್ನ ಮಗನಿಗೆ ಮದುವೆ ಆಗ್ತಾ ಇಲ್ಲ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರ.
ಶೀಘ್ರವಾಗಿ ಕಂಕಣ ಬಲ ಕೂಡಿ ಬರಬೇಕು ಅನ್ನೋದಾದರೆ ಈ ಪರಿಹಾರವನ್ನು ಮಾಡ್ಕೊಬೇಕು. ಯಾವ ದಿನ ಮಾಡ್ಕೊಬೇಕು ಅನ್ನೋದಾದರೆ ಶುಕ್ರವಾರದ ದಿನ, ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಶೀಘ್ರದಲ್ಲೇ ಕಂಕಣ ಬಲ ಕೂಡಿ ಬರುತ್ತೆ. ನೀವು ಶುಕ್ರವಾರದ ದಿನ ಬೆಳಗ್ಗೆನೆ ಸ್ನಾನ ಆದ ನಂತರ ಶಿವಲಿಂಗಕ್ಕೆ ನೀರನ್ನು ಅರ್ಪಿಸ್ಬೇಕಾಗತ್ತೆ. ನಂತರ ಐದು ಥರದ ಸಿಹಿ ತಿಂಡಿಗಳನ್ನು ಇಟ್ಟು ಅದ್ರ ಜೊತೆ ನೀವು ಏಲಕ್ಕಿ ಕಾಯಿನನ್ನು ಶಿವಲಿಂಗಕ್ಕೆ ಅರ್ಪಿಸ್ಬೇಕಾಗತ್ತೆ. ನಂತರ ನೀವು ಅಲ್ಲೇ ನೀವು ಕೂತ್ಕೊಂಡು ಶಿವಲಿಂಗದ ಮುಂದೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಶಿವ ಪಾರ್ವತಿಯರಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮಕ್ಕಳಿಗೆ ಬೇಗನೆ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಎಷ್ಟೋ ದಿನದಿಂದ ಎಷ್ಟೊಂದು ಸರಿ ನಾನು ನೋಡ್ತಾ ಇದ್ದೀನಿ, ಯಾಕೋ ಎಂಗೇಜ್ಮೆಂಟ್ ತನಕ ಬರ್ತಾ ಇದೆ, ತಪ್ಪೋಗ್ತಾ ಇದೆ, ಅಥವಾ ಮದುವೆ ಕಾರ್ಡ್ ಓಡಿಸಿದ್ದೀರಿ ಆದರೂ ನನ್ನ ಮಗಳಿಗೆ ಮದುವೆ ಏನೋ ಕಾರಣದಿಂದ ಮಿಸ್ ಆಗ್ತಾ ಇದೆ, ಅಥವಾ ನಾನು ಹುಡುಗ ಹುಡುಗಿ ನೋಡ್ತಾನೆ ಇದ್ದೀನಿ ಆದರೂ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ ಅನ್ನೋರು ಈ ಶುಕ್ರವಾರದ ದಿನ, ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರದ ದಿನ ಈ ರೀತಿಯಾಗಿ ನೀವು ಶಿವನಿಗೆ ನೀರನ್ನು ಅರ್ಪಿಸಿ ಐದು ರೀತಿಯ ಸಿಹಿ ತಿಂಡಿಗಳನ್ನು ನೀವು ಅರ್ಪಿಸಿ ಅದ್ರ ಜೊತೆ ಏಲಕ್ಕಿ ಕಾಯಿನನ್ನು ಅರ್ಪಿಸಿ ಹಸುವಿನಿಂದ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಶಿವ ಪಾರ್ವತಿಯರಿಗೆ ಆರತಿಯನ್ನು ಮಾಡೋದ್ರಿಂದ ಅತಿ ಶೀಘ್ರವಾಗಿ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಶ್ರಾವಣ ಮಾಸದ ಶುಕ್ರವಾರದ ದಿನ ಐದು ಜನ ಚಿಕ್ಕ ಮಕ್ಕಳನ್ನು ಕರೆದು ಅವರಿಗೆ ತಿನ್ನಲು ಪಾಯಸವನ್ನು ಕೊಡಿ ಅಂತಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಪಾಯಸ ಅದು ಯಾವುದು ಅನ್ನೋದಾದರೆ ಅಕ್ಕಿ ಪಾಯಸ. ಹಾಲು, ಅಕ್ಕಿ ಮತ್ತು ತುಪ್ಪ ಇದನ್ನು ಮೂರು ಮಿಕ್ಸ್ ಮಾಡಿ ನೀವು ಪಾಯಸವನ್ನು ಮಾಡಿ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆ ಆದ ನಂತರ ಮೂರು ಜನ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರಲ್ಲ ಅಂಥ ಹೆಣ್ಮಕ್ಳು ಅಂದರೆ ಒಂದು ಆರು ವರ್ಷ ಐದು ವರ್ಷ ಇರುವಂಥ ಚಿಕ್ಕ ಚಿಕ್ಕ ಮಕ್ಕಳು ಐದು ನೀವು ಐದು ಜನ ಮಕ್ಕಳನ್ನು ಕರೆದು ಅವರಿಗೆ ನೀವು ತಿನ್ನೋದಕ್ಕೆ ಆ ಪಾಯಸವನ್ನು ಕೊಡಬೇಕಾಗತ್ತೆ. ನಂತರ ನೀವು ಮನೇಲಿರೋರೆಲ್ಲರೂ ಪ್ರಸಾದವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ ಮನೆಗೆ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ಶೀಘ್ರದಲ್ಲೇ ನೀವು ಏನು ಅಂದುಕೊಂಡ್ರೆ ಅದು ಆಗುವಂಥ ಕೆಲಸಗಳು ಆಗ್ತಾ ಇರುತ್ತೆ. ಎಷ್ಟೋ ದಿನದಿಂದ ಆಗ್ಲೇ ಇಲ್ಲ, ತುಂಬಾ ಪೆಂಡಿಂಗ್ ಉಳಿದಿದೆ ಅನ್ನೋರು ಚಿಕ್ಕ ಚಿಕ್ಕ ಮಕ್ಕಳಿಗೆ ಐದು ಜನ ಮಕ್ಕಳಿಗೆ ನೀವು ತಿನ್ನೋಕ್ಕೆ ಪಾಯಸ ಕೊಡೋದ್ರಿಂದ, ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಪಾಯಸ ಕೊಡೋದ್ರಿಂದ ನಿಮ್ಮ ಕೆಲಸಗಳು ಸುಲಭವಾಗಿ ಆಗತ್ತೆ, ಅತಿ ಶೀಘ್ರವಾಗಿ ಆಗತ್ತೆ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದ ಶುಕ್ರವಾರದಂದು ಶಂಖದಲ್ಲಿ ನೀರನ್ನು ತುಂಬಿಸಿ ವೆಂಕಟೇಶ್ವರ ಸ್ವಾಮಿ ಆಗಲಿ ಅಥವಾ ವಿಷ್ಣು ದೇವರ ವಿಗ್ರಹ ಇತ್ತು ಅದಕ್ಕೆ ನೀರನ್ನು ಅಭಿಷೇಕ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ದೂರ ಆಗಿ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರ ತುಂಬಾ ಮಹತ್ವವಾದದ್ದು. ಹಾಗಾಗಿ ಎಲ್ಲರೂ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ಕೊಳ್ಳಿ, ಲಕ್ಷ್ಮಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.